ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಹಿತ ಪ್ರತಿಯೊಬ್ಬರ ಮನೆಯಲ್ಲೂ ರಾಯರನ್ನ ಪೂಜೆ ಮಾಡುವಾಗ ಮನಸ್ಸಲ್ಲಿ ಇರುವಂಥದ್ದು ರಾಯರು ನಮ್ಮ ಜೊತೆ ಇದ್ದಾರೆ, ನಮ್ಮ ಮನೆಯಲ್ಲಿ ಇದ್ದಾರೆ ಅಲ್ವಾ? ಅದೊಂದು ಗಟ್ಟಿಯಾಗಿ ಕೂತ್ಕೊಂಡು ಬಿಟ್ಟಿರುತ್ತೆ ನಮ್ಮ ಮನಸ್ಸಲ್ಲಿ. ಒಮ್ಮೊಮ್ಮೆ ಅಂತೀವಿ, ನೀವು ಇರದೇ ಹೋದಾದರೆ, ನೀವು ಇರದೇ ಹೋದಾದರೆ ನನಗೆ ಈ ರೀತಿ ಸೂಚನೆ ಕೊಡಿ, ಈ ರೀತಿ ಸೂಚನೆ ಕೊಡಿ, ಅದನ್ನು ಕೊಡ್ತಾರೆ ರಾಯರು ಅಲ್ವಾ? ಹಾಗೆ ಒಬ್ಬರ ಜೀವನದಲ್ಲಿ ನಡೆದಂಥ ಪವಾಡ, ತುಂಬ ತುಂಬ ಪವಾಡ ನಡೆಯೋ ಜೊತೆಗೆ ಅವರಿಗೆ ಮಗು ಆಗುತ್ತೆ. ಆ ಮಗು ಪಾಪ 1.5-2 ತಿಂಗಳು ಆಸ್ಪತ್ರೆಯಲ್ಲಿ ಇರುತ್ತೆ. ಎಷ್ಟು ಅಂದರೆ 2 ಮಕ್ಕಳಾಗ್ತಾರೆ, ಅವಳಿ ಜವಳಿ ಆಗ್ತಾರೆ. ಅವಳಿ ಜವಳಿಯಲ್ಲಿ ನಾನು ಆ ವಿಡಿಯೋನ ಹಾಕಿದ್ದೀನಿ ನಿಮ್ಗೆ ಈಗಾಗಲೇ. ಅವಳಿ ಜವಳಿ ಆಗ್ತಾರೆ, ಒಂದು ಡೆತ್ ಆಗುತ್ತೆ, ಇನ್ನೊಂದು ಯಾವುದೇ ಕಾರಣಕ್ಕೂ ಬದುಕುವ ಚಾನ್ಸಸ್ ಇಲ್ಲ ಅಂತಾರೆ. ಇಲ್ಲ, ದಿನ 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 ಡಾಕ್ಟ್ರ್ ಬಂದು ಹೇಳೋದು ಇಲ್ಲ ಇಲ್ಲ, ಇವತ್ತು ಯಾಕೋ ಸ್ವಲ್ಪ ಇದಿದೆ, ನಿನ್ನೆ ಇದ್ದಷ್ಟೇ ಆ್ಯಕ್ಟಿವ್ ಇವತ್ತಿಲ್ಲ ಇವತ್ತಿಲ್ಲ, ಒಂದೊಂದು ದಿವ್ಸಕ್ಕೆ ಏನೇನೋ ಬಂದು ಹೇಳ್ತಾ ಇದ್ದಾರೆ ಡಾಕ್ಟ್ರು. ಅಲ್ಲ, ಆಗೋದನ್ನು ಹೇಳ್ತಾ ಇರ್ಬೋದು ಅವರು. ಆದರೆ ಆ ತಾಯಿಗೆ ಅಪಾರವಾದಂಥ ರಾಯರ ಮೇಲೆ ನಂಬಿಕೆ. ಸ್ವಲ್ಪ ವರ್ಷ ಆದಮೇಲೆ ಅವ್ರಿಗೆ ಮಕ್ಕಳಾಗಿದೆ. ಆ ಮಕ್ಕಳ ಫಲವನ್ನು ಕೊಟ್ಟಿರೋದು ಸಹ ರಾಯರ ಒಂದು ವರಪ್ರಸಾದ ಅಂತಾನೆ ಅವ್ರು ಹೇಳ್ತಾ ಇರೋದು. ಕೊನೆಗೂ ಆ ಮಗು ಏನೋ ಎಷ್ಟು ನನ್ನ ಸಕಲ ಪ್ರದಾತ ಗುಂಪಿನವರು ಜೊತೆಗೆ ನನ್ನ ಯೂಟ್ಯೂಬ್ ಇದ್ರವರು ಆ ಮಗುವಿಗೋಸ್ಕರ ಪ್ರಾರ್ಥನೆಯನ್ನು ಸಹಿತ ಮಾಡಿದ್ರು. ಕೊನೆಗೆ ಬೆಂಗಳೂರಿನ ಒಂದು ಫ್ಯಾಮಿಲಿ ಅವ್ರ ಮನೆಗೆ ಬೆಳ್ಳಿಯ ರಾಯರ ಒಂದು ಮೂರ್ತಿಯನ್ನು ಸಹಿತ ಕಳಿಸ್ಕೊಟ್ಟಿದ್ರು, ಅವ್ರ ಕೈಯಲ್ಲೇ ಕೊಟ್ಟಿದ್ರು. ಆ ಮನೆಗೆ ಆ ಮಗು ಬಂತು. ಆ ಮಗುವಿಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಅವರು ಪರ್ಚೇಸ್ ಮಾಡಿದಂತಹ ಬಟ್ಟೆನೇ ಅವರು ತೊಟ್ಲಶಾಸ್ತ್ರ ಮಾಡುವಾಗ ಹಾಕಿದ್ರು. ಆ ಮಗು ಈಗ ಸುಮಾರು 1.5 ವರ್ಷದ ಮಗು. ಅದು ಗಿಡ್ ಹೆಜ್ಜೆ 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 ಇಟ್ಕೊಂತ ಓಡಾಡುತ್ತೆ ಆ ಪುಟ್ಟ ಮಗು. ತಾಯಿ ಮನೇಲಿರ್ತಾರೆ, ಇಲ್ಲ ತಂದೆ ಮನೇಲಿರ್ತಾರೆ. ಆ ಮಗುವನ್ನ ನೋಡ್ಕೊಳ್ಳೋಕ್ಕೋಸ್ಕರ ತಾಯಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಅವ್ರು ಹೋಗ್ತಾರೆ, ಮನೆಯಲ್ಲಿ ಅವರು ಮನೆಯವರು ಇರ್ತಾರೆ, ನೋಡ್ಕೋತಾರೆ. ಹಾಗೆ ಒಂದ್ ದಿವಸ ಮನೆಯವರು ಎಲ್ಲೋ ಹೋಗೋದಿದೆ, ಹೋಗೋದಿದ್ದಕ್ಕೋಸ್ಕರ ನೀನು ರಜೆ ಹಾಕ್ಬಿಡು, ನಾನು ಹೋಗಿ ಬರ್ತೀನಿ ಒಂದೆರಡು ದಿನ ಅಂತ ಹೇಳಿದ್ದಾರೆ. ಸರಿ ಓಕೆ ಅಂತ ಇವರು ಇದು ಮಾಡಿದ್ದಾರೆ, ಹೋಗಿದ್ದಾರೆ. ಆ ಮಗು ಇವ್ರು ಎಲ್ಲೇ ಹೋದ್ರು ಪುಟ್ಟು ಪುಟ್ಟು ಕಾಲು ಹೆಜ್ಜೆ ಇಟ್ಕೊಂಡು ಕಾಲಿಗೆ ಒಂದು ಕಾಲು ಚೈನ್ ಹಾಕಿದ್ದಾರೆ. ಗಲ್ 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 ಅನ್ನತ್ತೆ ಆ ಮಗು. ಅಂದ್ರೆ ಒಂಥರ ಸಂಭ್ರಮ ಆ ಮನೆಯಲ್ಲಿ ಆ ಮಗು ಬಂದ ಮೇಲೆ.
ರಾಗಿಣಿನ ಏನು ಅಂತ ರಾಯರ ಹೆಸರು ಬರಲಿ ಅಂತಾನೆ ಇಟ್ಟಿದ್ದಾರೆ. ರಾಗಿಣಿ ಅಂತಾನೂ ಗೊತ್ತಿಲ್ಲ, ಈ ಸರಿ ಗೊತ್ತಿಲ್ಲ, ಒಟ್ಟು ಇಟ್ಟಿದ್ದಾರೆ. ಹಾಗೆ ಅವರು ಇದು ಮಾಡ್ತಾ ಇರುವಾಗ ಅವ್ರಿಗೆ ವಾಶ್ರೂಮಿಗೆ ಹೋಗ್ಬೇಕಾಗತ್ತೆ. ವಾಶ್ರೂಮಿಗೆ ಹೋಗ್ಬೇಕಾಗತ್ತೆ. ಆ ಮಗು ಏನು ಮಾಡುತ್ತೆ, ಆ ಮಗು ತಾಯಿ ಜೊತೆ ಎಲ್ಲ ಕಡೆನೂ ಹೋಗಿ ಹೋಗಿ ಅಭ್ಯಾಸ. ಮನೆಯಲ್ಲಿ ಅಪ್ಪ ಇದ್ರೆ ಅಪ್ಪನ ಜೊತೆ ತಿರುಗಾಡ್ತಾ ಇತ್ತು. ಈ ಕಾಲು ಬಂದ ಮಕ್ಕಳು ಹಾಗೆ, ಅವಕ್ಕೊಂಥರ ಖುಷಿ, ಎಲ್ಲೆಲ್ಲ ಓಡಬೇಕು, ಕೂತಲ್ಲಿ ಕೂತ್ಕೊಳ್ಳೋದಿಲ್ಲ ಅವರು. ಈಗ ವಾಶ್ರೂಮಿಗೆ ಹೋಗ್ಬೇಕಲ್ಲ ಅಂತೇಳಿ ವಾಶ್ರೂಮಿಗೆ ಹೋಗ್ತಾರೆ. ಎದುರಿನ ಬಾಗಿಲು ಹಾಕಿಟ್ಟಿದ್ದಾರೆ, ಹಾಕಿ ಅಗ್ಲಿಯನ್ನು ಹಾಕಿದ್ದಾರೆ ಅವರು. ವಾಶ್ರೂಮಿಗೆ ಹೋದ್ರೆ ಸುಮ್ಮನೆ ಮತ್ತೆ ಬಾತ್ರೂಮಿಗೆ ಬರ್ತಾಳಲ್ಲ ಅಂತ ಹೇಳಿಬಿಟ್ಟು ಆ ಕಡೆಯಿಂದ ಕಡಿ ಹಾಕಿದ್ದಾರೆ ಅವರು. ಆ ಕಡೆಯಿಂದ ಕಡಿ ಹಾಕಿದ್ದಾರೆ. ಪಾಪ ಈ ಮಗು ಗೊತ್ತಿಲ್ಲ, ಅದು ಕಡಿ ಅಂತನೂ ಗೊತ್ತಿಲ್ಲ. ಯಾಕಂದ್ರೆ ಅದೆಲ್ಲೋ ಬಹುಶಃ ನೋಡಿದೆ, ಅಪ್ಪ ಅಮ್ಮ ಹಾಕ್ತಾ ಇರೋದನ್ನ ಎಲ್ಲೋ ನೋಡಿದೆ ಆ ಮಗು. ಆಗ ಏನು ಮಾಡಿದೆ ಈ ಮಗು, ಈ ಕಡೆಯಿಂದ ಲಾಕ್ ಮಾಡಿಬಿಡ್ತು. ಈ ಕಡೆಯಿಂದ ಲಾಕ್ ಮಾಡಿಬಿಟ್ಟಿದೆ ಮಗು. ಆ ಕಡೆಯಿಂದ ತಾಯಿ ಗೊತ್ತಾಗೋಯ್ತು ಲಾಕ್ ಮಾಡಿದಾಳೆ ಮಗಳು ಅಂತ. ಹೇಳ್ತಾ ಇದ್ದಾರೆ, ತೆಗಿಯಮ್ಮ ತೆಗಿಯಮ್ಮ. ಅದಕ್ಕೆಲ್ಲ ಅರ್ಥ ಆಗಬೇಕು, 1.5 ವರ್ಷ ಮಗುಗೆ ಏನು ಅಂತ ಹಾಕಿದೆ ಅದು, ಅದಕ್ಕೆ ತೆಗಿಯಕ್ಕೆ ಬರ್ತಾ ಇಲ್ಲ. ಈಗ ತೆಗಿಯಮ್ಮ ತೆಗಿಯಮ್ಮ ಅಂತಾರೆ, ಇಲ್ಲ, ಮಗು ಬೊಬ್ಬೆ ಕೊಡ್ತಾ ಇದೆ. ಮಗುಗೇನಾಗಿದೆ, ಅಮ್ಮ ಒಳಗಡೆ ಇದ್ದಾರೆ, ಆ ಒಂದು ಭಾವನೆ ಇರಬಹುದು, ಅಥವಾ ತನ್ನ ಜೊತೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ಯೋ ಗೊತ್ತಿಲ್ಲ. ತೆಗಿಯಮ್ಮ, ಅದು ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂದರೆ ಎಲ್ಲಿಂದ ತೆಗೆಯುತ್ತೆ ಪಾಪ ಅದು. ಅದು ಆ ಕಡೆ ಅಳ್ತಾ ಇದ್ರೆ ಇಲ್ಲಿ ತಾಯಿ ಸಂಕಟ ಅನುಭವಿಸ್ತಾ ಇದ್ದಾರೆ. ಆಗ ಏನೇ ಆಗಲಿ ಅಂತ ಒಂದು ಕಿಟಕಿಯಲ್ಲಿ ಮುಖ ಹಾಕಿ ಆ ಪಕ್ಕದ ಮನೆಯವ್ರನ್ನ ಕರೀತಾರೆ. ಆದರೂ ಆ ಪಕ್ಕದ ಮನೆಯವರು ಆವತ್ತೇ ಇಲ್ಲ, ಯಾರೂ ಇಲ್ಲ. ಕರೆದು ಕರೆದು ಸಾಕಾಗುತ್ತೆ, ಇನ್ನೇನು ಮಾಡಲಿ ದೇವರು, ಯಾರೂ ಇಲ್ಲ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಮನೆ ಜಾಬಿಗೆ ಹೋಗಿರ್ತಾರೆ, ಇನ್ನು ಏನು ಎಲ್ಲ ಕಡೆ ಲಾಕ್ ಮಾಡಿ ಕುತ್ಕೊಂಡು ಬಿಡ್ತಾರೆ, ಕೂಗಿದ್ದು ಕೇಳಲ್ಲ. ಆ ಮಗು ಒಂದು ಕಡೆಯಲ್ಲಿ ಕೂಗ್ತಾ ಇದೆ, ತಾಯಿಗೆ ಸಂಕಟ ಆಗ್ತಾ ಇದೆ, ಏನು ಮಾಡಲಿ ಈಗ? ಯಾಕಂದ್ರೆ ಅದು ಒಡೆದು ಬರುವಂಥ ಸಂದರ್ಭ ಇರುವಂಥ ಬಾಗಿಲು ಅಲ್ಲ, ಅಂದ್ರೆ ಬಾಡಿಗೆ ಮನೆ ಏನಂದ್ರೆ ಕರೆಕ್ಟ್ ಆಗಿರುತ್ತೆ. ಆಗ ಬಾತ್ರೂಮಲ್ಲಿ ನಿಂತ್ಕೊಂಡು ರಾಯರನ್ನ ಕರೀತಾರೆ. ಇಷ್ಟೋ ತನಕ ಕರೆದಿಲ್ಲಪ್ಪ, ರಾಯರಿಗೆ ಕರಿತಾ ಇದ್ದಾನೆ. ಯಾಕಂದ್ರೆ ಪ್ರಯತ್ನ ಮಾಡಿದ್ದಾರೆ ಅವರು, ಆ ಮಗು ಏನಾದರೂ ತೆಗಿತಾ ನೋಡೋಣ ಅಂತ. ಆ ಮಗು ಗೊತ್ತಾಗ್ತಾ ಇಲ್ಲ, ತೆಗಿ ಮಗ ತೆಗಿ ಮಗ ಅಂದ್ರೆ. ಆಗ ರಾಯರೇ ಅಂತ ಕೂಗಿದ್ದಾರೆ. ರಾಯರೇ, ಆ ಮಗು ಹೊರಗಡೆ ಕೂಗ್ತಾ ಇದೆ ತಂದೆ, ಇಲ್ಲಿ ಯಾರು ಯಾರೂ ಇಲ್ಲ, ಯಾರಾದರೂ ಬಂದು ಒಂದು ಸ್ವಲ್ಪ ಇದನ್ನ ತೆಗೀರಿ ಅಂತ ಹೇಳೋಕೆ ಯಾರೂ ಇಲ್ಲ, ಮಗುವಿಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ಯೋಚನೆಯಿಂದ ಹಾಕ್ಬಿಟ್ಟಿದೆ ಅದು. ಹಾಕಿದ್ದನ್ನ ತೆಗಿಯೋ ದೊಡ್ಡ ವಯಸ್ಸಿಂದು ಅಲ್ಲಪ್ಪ, ನೀನೇ ಕಾಣ್ತಾ ಇದೆಯಲ್ಲಪ್ಪ, ಆ ನಮ್ನಿ ಅಳ್ತಾ ಇದೆ ಆ ಮಗು, ನೀನು ಏನಾರು ಮಾಡು, ನನಗೂ ಹೊರಗೆ ಬರೋಕ್ಕಾಗ್ತಾ ಇಲ್ಲ ತಂದೆ, ಆ ಕಡೆಯಿಂದ ಇದು ಮಾಡಿಬಿಟ್ಟಿದ್ದಾಳಲ್ಲ ಅಂತ ಹೇಳಿ ಅಲ್ಲೇ ರಾಯರೇ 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 ಅಂತ ಕೂಗ್ತಾ ಇದ್ದಾರೆ. ಪಟ್ ಅಂತ ಅಗಳಿ ತೆಗೆದ ಆವಾಜ್ ಆಗುತ್ತೆ. ಮಗು ಅಲ್ಲಿಲ್ಲ, ಮಗು ಕೆಳಗಡೆ ಬಿದ್ಕೊಂಡು ಅಳ್ತಾ ಇದೆ, ಮಗು ಓಡಾಡ್ತಾ ಇದೆ, ಮಗುವಿಗೆ ತವಕ ಆಗ್ಬಿಟ್ಟಿದೆ. ತಾಯಿಗಲ್ಲೂ ಸಂಕಟ ಆದ್ರೆ ಮಗುವಿಗೆ ಇಲ್ಲೇನೋ ಸಂಕಟ ಆಗ್ತಾ ಇದೆ. ಆದ್ರೆ ಯಾರೋ ಬಂದು, ರಾಯರೇ ನೀವೇ ತೆಗಿಬೇಕು ಈಗ, ನೀವು ನನ್ನ ಮನೆಯಲ್ಲಿ ಇದ್ದಿದ್ದೇ ಹೌದಾದ್ರೆ ಬನ್ನಿ, ನನ್ನ ನನ್ನ ರಕ್ಷಣೆ ಮಾಡಿ, ಈಗ ನನ್ನ ಮಗುವಿನ ನೀವು ರಕ್ಷಣೆ ಮಾಡಬೇಕು, ಇಲ್ಲ ಅಂದ್ರೆ ಮಗು ಕೂಗಿ ಕೂಗಿ ಸುಸ್ತಾಗುತ್ತೆ ಅನ್ನುವಾಗ ಬಂದು ಯಾರೋ ಒಬ್ಬರು ಮನುಷ್ಯರು ಹೇಗೆ ತೆಗಿತಾರೆ ಹಾಗೆ ಟಕ್ ಅಂತ ತೆಗೆದ ಹಾಗಾಯ್ತಂತೆ. ಅವ ಪಟ್ಟ ಹೊರಗೆ ಬರ್ತಾರೆ. ಆಶ್ಚರ್ಯ ಅಂದರೆ ಮಗು ಸ್ವಲ್ಪ ದೂರದಲ್ಲಿದೆ. ಆಶ್ಚರ್ಯ ಆಗ್ಬಿಟ್ಟಿತ್ತು, ಯಾಕಂದ್ರೆ ಮಗು ತೆಗೆಯುವ ಇದ್ರಲ್ಲಿಲ್ಲ, ಬರೀ ಮಗು ಬರೇ ಅಳ್ತಾ ಇದೆ. ಆಗ ಅವ್ರ ಮನದಾಳದಲ್ಲಿ ಅನಿಸುತ್ತೆ, ನನ್ನ ರಾಯರು ನನ್ನ ಮನೆಯಲ್ಲಿದ್ದಾರೆ, ನನ್ನ ರಾಯರೇ ಬಂದು ತೆಗ್ದಿರೋದು, ಇದು ದೊಡ್ಡ ಮನುಷ್ಯರು ಬಂದು ಟಕ್ ಅಂತ ತೆಗ್ದಂಗೆ ಆಗೋಯ್ತಮ್ಮ ನನಗೆ ಅಂತಾರೆ. ನನ್ನ ರಾಯರು ನನಗೆ ಕಣ್ಣಲ್ಲೇ ನೀರು ಬಂದು ಹೋಯ್ತಮ್ಮ, ನನ್ನ ರಾಯರು ನನ್ನ ಮನೆಯಲ್ಲಿದ್ದಾರಮ್ಮ, ಖಂಡಿತ ನನ್ನ ಮನೆಯಲ್ಲಿದ್ದಾರೆ, ನನ್ನ ಮನೆಯಲ್ಲಿ ಇರೋದಕ್ಕೆ ನನ್ನ ರಾಯರು ನನ್ನ ಕೂಗಿದ್ದಕ್ಕೆ ಓಡ್ ಬಂದಿದ್ದಾರೆ. ಓ ಒಗ್ಲೇ ಹಾಕ್ಬಿಟ್ಟಿದೆ ಮಗು ಅಂತ ಓಡ್ ಬಂದು ತಾನು ಬಂದು ತೆಗ್ದಿದ್ದಾರಮ್ಮ. ಎಂಥ ಪವಾಡವನ್ನು ಮಾಡಿಬಿಟ್ರು ಅಂದರೆ ಯಾರು ಯಾರೂ ಇಲ್ಲಮ್ಮ ಸುತ್ತಮುತ್ತ. ಒಮ್ಮೆ ರಾಯರೇ ಬಂದದ್ದು ತೆಗಿದೆ ಇದ್ದರೆ ಮಾತ್ರ ಎಲ್ಲಿ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇರಲಿಲ್ಲ, ಆ ರೀತಿ ಪರಿಸ್ಥಿತಿ ಇತ್ತಮ್ಮ. ಹಾಗಾಗಿ ನನ್ನ ರಾಯರ ಪವಾಡವನ್ನು ನಿಮ್ಮ ಹತ್ರ ಹೇಳಲೇಬೇಕು. ತುಂಬ ದಿನ ಆಯ್ತಮ್ಮ ನಿಮಗೆ ಕಾಲ್ ಮಾಡಿದೆ ನಾನು, ನಿಮ್ಗೆ ಹೇಳಲೇಬೇಕು ಅಂಥೇಳಿ ಇವತ್ತು ನಾನು ಕಾಲ್ ಮಾಡಿದ್ದೀನಿ. ನನ್ನ ಮನೆಯಲ್ಲಿ ರಾಯರು ಇದ್ದಾರಮ್ಮ, ಖಂಡಿತ ರಾಯರಿದ್ದಾರೆ, ರಾಯರೇ ಬಂದು ಅಗಲಿ ತೆಗೆದಿರೋದು, ಇನ್ಯಾರ ಹತ್ರನೂ ಸಾಧ್ಯ ಇಲ್ಲಮ್ಮ ಅದು ಅಂತಾರೆ. ನಿಜ ನೋಡಿದ್ರ ಇಂಥ ಘಟನೆಗಳು ಕೆಲವೊಂದನ್ನು ನಡೆದಾಗ, ಕೆಲವೊಂದು ನಾವು ಏನೋ ಅಂದಾಗ ಏನೋ ಸೂಚನೆಗಳು ಬಂದಾಗ ಅವ ನಮ್ಗೆ ಗೊತ್ತಾಗುತ್ತೆ, ರಾಯರು ನಮ್ಮ ಮನೇಲಿದ್ದಾರೆ, ನಾವು ಪೂಜೆ ಮಾಡಿದ್ದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ. ನೋಡಿದ್ರ ಆ ತಾಯಿ ಹೇಳುವಾಗ ಮೈ ಜುಮ್ ಅಂತ ಇತ್ತು. ಹಾಗೆ ಆ ತಾಯಿ ಅಳ್ತಾ ಇದ್ರು ನಂತರ ಹೇಳುವಾಗ, ಆ ರಾಯರಿದ್ದಾರಮ್ಮ, ನನ್ನ ಮನೇಲಿ ರಾಯರಿದ್ದಾರಮ್ಮ ಅನ್ನುವಾಗ ಅವರು ಅಳ್ತಾ ಇದ್ರು. ಯಾಕಂದರೆ ಅಷ್ಟು ಇದಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಅವರು. ನೋಡಿ ಎಂಥ ವಿಚಿತ್ರ ನಮ್ಮ ರಾಯರು. ಆ ಕಂದಮ್ಮನ ಕೂಗು ಒಂದು ಕಡೆಯಲ್ಲಿ, ಆ ತಾಯಿ ಕೂಗು ಇನ್ನೊಂದು ಕಡೆಯಲ್ಲಿ, ಯಾರೂ ಇಲ್ಲ, ಎಲ್ಲಿ ಕೂಗಿ ಕರೆದ್ರೂ ಯಾರೂ ಇಲ್ಲ. ಆದರೆ ಆ ಹೊತ್ತಿಗೆ ತಾನೇ ಬಂದು ರಕ್ಷಣೆ ಮಾಡಿ ಆ ಬಾಗ್ಲನ್ನು ತೆಗಿತಾರೆ ರಾಯರು. ನೋಡಿ ಎಂಥ ಕರುಣಾಮಯಿ ಅಲ್ವಾ ನಮ್ಮ ರಾಯರು. ಅಯ್ಯೋ ರಾಯರೇ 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 ಅಂದಿದ್ದೆ ಎಷ್ಟು ಇದು. ಅದು ಮಗು ತೆಗೆದ ಹಾಗಿಲ್ಲಮ್ಮ ಅಂತಾರೆ. ಮಗು ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಮಗು ಅಳ್ತಾ ಬೇರೆ ಕಡೆ ಇದೆ, ಮಗುನು ತೆಗಿಯಕ್ಕೆ ಸಾಧ್ಯ ಇಲ್ಲ. ಯಾರೋ ದೊಡ್ಡವರು ಬಂದು ತೆಗೆದ ಅನುಭವ ಆಯಿತು ನನಗೆ ಅಂತಾರೆ. ಅಂದರೆ ಅದು ರಾಯರಮ್ಮ, ರಾಯರೇ ತೆಗ್ದಿರೋದಮ್ಮ ಅಂತಾರೆ. ನಿಜವಾಗಿ ನಾನು ಹೇಳಿದೆ, ಅಳಬೇಡಿ ನೀವು, ರಾಯರಿದ್ದಿದ್ದಕ್ಕೆ ರಾಯರು ತೆಗೆದಿದ್ದು. ಇಂಥ ಘಟನೆಗಳು ತುಂಬ ಕಡೆ ನಡೆದಿದೆ, ತುಂಬ ಭಯ ಇದು, ಮಕ್ಕಳ ಮರಿ ಇದ್ದಲ್ಲಿ ತುಂಬ ಭಯ ಇದು, ತುಂಬ ಕಡೆ ನಡೆದಿದೆ ಇದು ಸಹಿತ. ನೋಡಿ ನಿಮಗೆ ರಾಯರು ಇವತ್ತು ಬಂದು ಸಹಾಯ ಮಾಡಿದ್ದಾರೆ. ಹೌದಮ್ಮ, ರಾಯರಿದ್ದಾರೆ, ಜನರಿಗೆಲ್ರಿಗೂ ಹೇಳಿ ಅಮ್ಮ. ಯಾಕಂದರೆ ರಾಯರನ್ನು ಪೂಜೆ ಮಾಡಿದ ಮೇಲೆ, ರಾಯರನ್ನೇ ನನ್ನ ತಂದೆ ಅಂತ ನಂಬಿದ ಮೇಲೆ ಅವ್ರು ಯಾವುದಾದ್ರು ರೀತಿಯಲ್ಲಿ ಕೈ ಹಿಡಿತಾರಮ್ಮ. ಇದು ಖಂಡಿತ ನನ್ನ ಜೀವನದ ಪ್ರತಿ ಒಂದು ಹಂತ ಹಂತದಲ್ಲೂ ನನ್ನ ರಾಯರಮ್ಮ ಕೈ ಹಿಡಿದಿರೋದು ಅಂತಾರೆ. ನಿಜ. ಹಾಗಾಗಿ ಬಹುಶಃ ಆ ಕರುಣಾಮಯಿಯನ್ನು, ಆ ಗುರುಗಳನ್ನು ಪೂಜೆ ಮಾಡುವಂಥ ಯೋಗ ಇವತ್ತು ನಮಗೆಲ್ಲ ಸಿಕ್ಕಿದೆ ಅಂದರೆ ಅದರಲ್ಲಿ ಏನೋ ಒಂದು ಜನ್ಮ ಜನ್ಮಾಂತರದ ಏನೋ ಒಂದು ಗುಟ್ಟಿದೆ, ಅದು ಮಾತ್ರ ಅಂತೂ ಖಂಡಿತ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ ರಾಯರನ್ನು ಆರಾಧನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.